ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ತಪ್ಪು ತಪ್ಪಿಸಿದ್ರು ಶಿಕ್ಷೆ ಆಗಿದೆ.
ಅಲ್ಲ ಸರ್, ಈಗ
ಕುಮಾರಸ್ವಾಮಿ ಹೇಳ್ತಾರೆ, ಒಂದು ವರ್ಗದ ಜನರನ್ನ ಕಾಂಗ್ರೆಸ್ ಓಲೈಕೆ ಮಾಡ್ತಾ ಇದೆ, ಹೀಗಾಗಿ ಇಂಥ ಘಟನೆಗಳು ನಡೀತಾ ಇದಾವೆ ಅಂತ.
ಕುಮಾರಸ್ವಾಮಿ ಅವರೀಗ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡಿರೋದ್ರಿಂದ ಆ ಮಾತು ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರಿಗೆ ಅದನ್ನ ಮಾತು ಹೇಳಲೇಬೇಕು. ಮೊದಲು ಅವ್ರ ತಂದೆಯವ್ರು ಏನ್ ಹೇಳಿದ್ರು ಅಂತ ಜ್ಞಾಪಿಸ್ಕೊಳ್ಳಿ. ನಾನು ಮುಸಲ್ಮಾನಾಗಿ ಹುಟ್ಟಬೇಕು ಮುಂದಿನ ಜನ್ಮ ಅಂತಿದ್ರೆ ಅಂತ ಹೇಳಿ ಹೇಳಿದ್ದಂತ ಮರ್ತ್ಬಿಟ್ಟವ್ರೆ ಕುಮಾರಸ್ವಾಮಿ ಅವ್ರು ಕಾಣುತ್ತೆ. ಕುಮಾರಸ್ವಾಮಿ ಅವರು ಏನೋ ಈ ಬೆಂಕಿ ಎತ್ಕೊಂಡಿರ್ತಕ್ಕಂಥ ಶೆಡ್ ಅಲ್ಲಿ ಇದನ್ನ ಹಿರಿಯೋದ್ ಬೇಡ, ಕಡ್ಡಿ ಹಿರಿಯೋದ್ ಬೇಡ ಅಂತ ಹೇಳಿ ಅವ್ರಿಗೆ ಎಲ್ಲಿ ನಡೆದ್ರು ಕೂಡ ತಪ್ಪೆ, ತಪ್ಪು ಮಾಡಿದ್ ತಪ್ಪೆ. ಅದು ಕುಮಾರಸ್ವಾಮಿ ಅವರು ಇದನ್ನ ಈ ವಿಚಾರದಲ್ಲಿ ಬೆಳೆ ಬೇಯಿಸ್ಕೊಳ್ಳೋದು ತಪ್ಪು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮೊದಲೆಲ್ಲ ಅವರೇ ಓಲೈಸಕ್ ಹೊಂಟಿರ್ಲಿಲ್ವಾ? ಎಲ್ಲ ಮುಸಲ್ಮಾನ್ ಬಾಂಧವ್ರನ್ನ ಓಲೈಸಕ್ ಹೊಂಟಿರ್ಲಿಲ್ವಾ ಅವರು? ಇಲ್ಲಿ ಮುಸಲ್ಮಾನರು ಹಿಂದೂ ಅನ್ನೋ ಪ್ರಶ್ನೆ ಅಲ್ಲ. ಎಲ್ಲೂ ಕೂಡ ಇಂಥ ಘಟನೆಗಳಾಗಬಾರ್ದು. ಯಾವುದೇ ಧರ್ಮಕ್ಕಾಗಲಿ, ಅವ್ರ ಧರ್ಮಕ್ಕೂ ಅಪಚಾರ ಆಗಬಾರ್ದು, ಹಿಂದೂ ಧರ್ಮಕ್ಕೂ ಅಪಚಾರ ಆಗಬಾರ್ದು. ಆ ರೀತಿ ನಾವು ಹಿಂದಿನಿಂದನೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು, ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಯಾವ ಧರ್ಮದವ್ರು ತಪ್ಪು ಮಾಡಿದ್ರು ಕೂಡ ಅದು ಕೂಡಲೇ ಅವ್ರ ಮೇಲೆ ಕ್ರಮ ಆಗ್ಬೇಕು. ಮುಂದೆ ಈ ರೀತಿ ಆಗದೆ ಇರತಕ್ಕಂಥ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸ್ತದೆ.
ಅಲ್ಲ ಸರ್, ಈಗ ಗಣೇಶ ಚತುರ್ಥಿ ನಡೀತಾ ಇದೆ, ಸೂಕ್ಷ್ಮವಾಗಿರುತ್ತೆ, ಮೆರವಣಿಗೆಗಳಿರ್ತವೆ. ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಮುಂಚೆ ತೆಗೆದುಕೊಂಡು ಇಂಥ ಘಟನೆಗಳಾಗ್ತಿರ್ಲಿಲ್ಲ.
ಯಾಕಂದ್ರೆ ಇಲ್ಲ, ಕಳೆದ ಬಾರಿ ಕೂಡ.
ಸರ್ಕಾರ ಅಂದ್ರೆ ನಿಮ್ಮ ಉದ್ದೇಶ ಸರ್ಕಾರನೇ ಮಾಡ್ತಾ ಇದೆ ನಂಗೆ ನೀವು ಮಾತಾಡೋದು.
ಅಲ್ಲ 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 ಅಲ್ಲ, ಕಾನೂನು ಸುವ್ಯವಸ್ಥೆ
ಕಟ್ಟುನಿಟ್ಟಿನ ಕೇಳಿ, ಕೆಲವು ಪ್ರದೇಶಗಳನ್ನ ಸರ್ಕಾರ ಗುರುತಿಸಿದೆ. ಎಲ್ಲಿ ಸಾಮಾನ್ಯವಾಗಿ ಈ ತರ ಕೋಮುಗಲಭೆಗಳಾಗ್ತವೆ ಅಂತಕ್ಕಂಥ ಪ್ರದೇಶದಲ್ಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತಾರೆ. ಈಗ ನನ್ನ ಕ್ಷೇತ್ರದಲ್ಲಿ, ಮಾಗಡಿ ಕ್ಷೇತ್ರದಲ್ಲಿ ನಾವೆಲ್ಲ ಅಣ್ತಂದಿರಂತೆ ಇದ್ದೀವಿ, ಇಲ್ಲ ಅವಶ್ಯಕತೆ ಇಲ್ಲ. ಅವ್ರ ಪಾಡ್ ಅವ್ರ ಕೆಲಸ ಮಾಡ್ಕೊಂತಾರೆ, ಈ ಮುಸಲ್ಮಾನ್ ಬಾಂಧವರು ಅವ್ರ ಕೆಲಸ ಮಾಡ್ಕೊಂತಾರೆ, ನಮ್ಮ ಹಿಂದೂಗಳು ಇವ್ರ ಕೆಲಸ ಮಾಡ್ಕೊಂತಾರೆ. ಅವ್ರವ್ರ ಧರ್ಮನ ಅವ್ರು ಗೌರವಿಸ್ಕೊಂಡು ಅವ್ರವ್ರ ಹಬ್ಬನ ಆಚರಣೆ ಮಾಡ್ತಾರೆ. ಈಗ ಮಾಗಡಿನಲ್ಲಿ ಅಂತ ವಾತಾವರಣ ಯಾವತ್ತೂ ನಿರ್ಮಾಣ ಆಗೇ ಇಲ್ಲ. ನಾಳೆ ಆಕಸ್ಮಿಕವಾಗಿ ಆಗ್ಬೋದೇನೋ, ಸರ್ಕಾರ ಅದಕ್ಕೆ ಮುಂದಾಲೋಚನೆ ಮಾಡ್ಬೇಕು. ಸರ್ಕಾರ ಅದನ್ನ ಕ್ರಮ ತಗೊಳ್ತದೆ. ಬಟ್ ನಾಗಮಂಗಲದಲ್ಲಿ ಇಂಥ ಘಟನೆ ಯಾವಾಗಲೂ ಕೂಡ ಆಗಿರಲಿಲ್ಲ. ಇದು ಆಗ್ಬಾರ್ದಾಗಿತ್ತು, ಆಗಿದೆ. ಮಾಡಿರೋರು ತಪ್ಪು ಮಾಡಿರೋರು ಶಿಕ್ಷೆ ಅನ್ಭವಿಸ್ತಾರೆ.
ಇದು ರಾಜಕೀಯ ಪ್ರೇರಿತ
ಮೊದಲೆಲ್ಲ ಕರಾವಳಿ ಭಾಗದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗ್ತಾ ಇತ್ತು. ಹಳೆ ಮೈಸೂರು ಭಾಗದಲ್ಲಿ ಈ ರೀತಿಯ ಪ್ರಕರಣಗಳು ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ಈ ರೀತಿಯ ಬೆಳವಣಿಗೆಗಳು ಆಗ್ತಾ ಇರ್ತವೆ ಸರ್ ಮಂಡ್ಯದಲ್ಲಿ
ಎಸ್ಪೆಷಲಿ ಮಂಡ್ಯ ಸರ್. ಕೆರೋಡ ಪ್ರಕರಣ ಆಯ್ತು, ಈಗ ಈ ಪ್ರಕರಣ
ಯಾಕೆ ಸರ್ ಅದು?
ಇದನ್ನ ಯಾರು ಕೂಡ ನಾವು ಅದನ್ನ ಬೆಂಬಲಿಸಲ್ಲ.
ಹನುಮಂತ ಪ್ರಕರಣ.
ನಾವು ಈಗಾಗಲೇ ಹೇಳಿದೀವಲ್ಲ, ಎಲ್ಲರೂ ಅವ್ರವ್ರ ಧರ್ಮ ಅವ್ರವ್ರ ದೊಡ್ಡದು, ಅವ್ರವ್ರ ಧರ್ಮ ಅವ್ರವ್ರ ಗೌರವಿಸ್ಬೇಕು. ಬೇರೆ ಧರ್ಮದವ್ರ ಮೇಲೆ ಈ ರೀತಿ ಮಾಡ್ತಕ್ಕಂಥದ್ದು ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಎಲ್ಲೂ ಏನೂ ಆಗಿಲ್ಲ, ಒಂದೊಂದ್ ಕಡೆ ಹಿಂಗ ಆಗ್ತವೆ ಆಕಸ್ಮಿಕವಾಗಿ ಆಗ್ತಕ್ಕಂಥ ಘಟನೆಗಳು. ಅದನ್ನೇ ನೀವು ಮಾಧ್ಯಮದವರು ಅಲ್ಲಂಗಾಗಿದೆ, ಇಲ್ಲಿ ಹಿಂಗಾಗಿದೆ, ಕರಾವಳಿಲಿ ಆಯ್ತಿತ್ತು, ಈಗ ಇಲ್ಲಿ ಶುರು ಆಗದೆ ಅಂತ ಹೇಳೋದ್ ಬೇಡ. ದಯಮಾಡಿ ನಮ್ಮ ಭಾಗದಲ್ಲಿ ನಾವೆಲ್ಲ ಅಣ್ತಂದಿರತ್ತೆ ಇದ್ದೀವಿ, ಹಂಗೆ ಮುಂದೆನೂ ಕೂಡ ಇರ್ತೀವಿ.
ಅಲ್ಲ ಸರ್, ಮಂಡ್ಯ ಭಾಗದಲ್ಲಿ ಸರ್.
ಈಗ ಬಿಜೆಪಿಗೆ ಇದು ಆಹಾರ ಆಗಿದೆ ಸರ್. ಕಾಂಗ್ರೆಸ್ ಓಲೈಕೆ ರಾಜಕಾರಣದಿಂದ ಇಂಥ ಪರಿಸ್ಥಿತಿ ಬಂದಿದೆ ಅಂತ.
ಬಿಜೆಪಿಗೆ ಏನ್ ಆಹಾರ ಆಗಿದೆ ಹಂಗಾದ್ರೆ? ಹಿಂದೂ ಮುಸಲ್ಮಾನ್ ವಿರೋಧಿಗಳ ಬಿಜೆಪಿ ಅವರು? ಯಡಿಯೂರಪ್ಪನವರು ಟೋಪಿ ಹಾಕೊಂಡು ಬಿರಿಯಾನಿ ತಿಂದಿದ್ ನೋಡಿಲ್ವಾ? ಜಗದೀಶ್ ಶೆಟ್ಟರ್ ಹೋಗಿದ್ ನೋಡಿಲ್ವಾ? ಶೋಭಾ ಕರಂದ್ಲಾಜೆ ಅವರು ಮಸೀದಿಗೆ ಹೋಗಿ ಬಂದಿರೋದು ನೋಡಿಲ್ವಾ? ಸುಮ್ಮನೆ ಇವೆಲ್ಲ ವೋಟ್ ನಾಸೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಗಿಮಿಕ್ಗಳು.
ಅಲ್ಲ, ಇವತ್ತು ಅವರ ನಿಯೋಗ
ಈಗ ಅವರು ಅದನ್ನ
ಇವತ್ತು ನಿಯೋಗ ಹೋಗ್ತಾ ಇದಾರೆ ಎಲ್ಲ
ನಾಗಮಂಗಲಕ್ಕೆ ಭೇಟಿ ಕೊಡ್ತಾ ಇದೆ, ವಿಜೇಂದ್ರ ಅವರು ಹೋಗ್ತಾ ಇದ್ದಾರೆ, ಬಿಜೆಪಿ ನಾಯಕರೆಲ್ಲರೂ ಹೋಗ್ತಾ ಇದ್ದಾರೆ.
ಬಿಜೆಪಿಯವರು ಸದ್ಯ ಇಂಥವು ಕಾಯ್ತಾ ಇರ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಕೂಡ ಅವ್ರ ಮತ ಕೇಳೋ ಅಭ್ಯಾಸನೇ ಇಲ್ಲ. ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತು ಸಮಾಜದಲ್ಲಿ ಈ ತರ ಕೆಟ್ಟ ಪರಿಸ್ಥಿತಿಯನ್ನ ಉಪಯೋಗ ಪಡ್ಕೊಳ್ಳಿಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಬಹುಶಃ ನಮ್ಮ ರಾಜ್ಯದ ಜನ ಅದಕ್ಕೆಲ್ಲ ಅವಕಾಶ ಕೊಡೋದಿಲ್ಲ. ನಾವೆಲ್ಲ ಅಣ್ತಂದಿರಂತೆ ಇದ್ದೀವಿ, ಮುಂದೆನೂ ಕೂಡ ಇರ್ತೀವಿ. ಯಾರೇ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು.
ಕಳೆದ ವರ್ಷ ಇದೇ ಜಾಗದಲ್ಲಿ ಸಣ್ಣದಾಗಿ ನಡೆದಿತ್ತು, ಈ ಬಾರಿ ಅದು ದೊಡ್ಡದಾಗಿ ನಡೆದಿದೆ. ಮೊದಲೇ ಎಚ್ಚರಿಕೆ ವಹಿಸಿದ್ರೆ ಇದನ್ನ ನಿಯಂತ್ರಣ ಮಾಡಬಹುದಿತ್ತು ಅಂತೇಳಿ ಮಾಜಿ ಎಂಎಲ್ಎಗಳು ಕೂಡ ಗಂಭೀರವಾಗಿ ಆರೋಪ ಮಾಡಿದ್ರು. ಸರ್ಕಾರದ ವೈಫಲ್ಯನೇ ಇದಕ್ಕೆ ಕಾರಣ ಅಂತ.
ಎಲ್ಲದಕ್ಕೂ ಕಾರಣ ಸರ್ಕಾರದ ವೈಫಲ್ಯನೇ. ಒಳ್ಳೇದು ಮಾತ್ರ ಏನು ಹೇಳಲ್ಲ ಅವ್ರು. ಒಳ್ಳೆ ಕೆಲಸ ಮಾಡೋದೇನೋ ಹೇಳೋರ? ಇಂಥ ಸಣ್ಣ ಪುಟ್ಟ ಘಟನೆಗಳನ್ನ ಆಧರಿಸಿ ಈ ಸರ್ಕಾರನೇ ಹೊಣೆ ಅಂತ ಹೇಳಿ ಹೇಳ್ತಾರೆ. ನಾವು ಹೊಣೆ ಹೊರಲೇಬೇಕು, ಸಹಜ. ನಾವು ಸರ್ಕಾರ ನಡೆಸ್ತಾ ಇರ್ತಕ್ಕಂಥವ್ರು ಇದ್ರ ಹೊಣೆ ಹೊರಲೇಬೇಕು. ಮುಂದಿನ ದಿವಸದಲ್ಲಿ ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ತಗೊಂತೀವಿ.
ಸರ್, ಈಗ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರುವಂತ ಈ ಒಂದು ಕೋಮು ಗಲಭೆಗಳಿಗೆ ಕೆರಗೋಡು ಮತ್ತೆ ನಾಗಮಂಗಲ ರಾಜಕೀಯ ಪ್ರೇರಿತ, ರಾಜಕೀಯ ಪಿತೂರಿ ಇದೆ ಅಂತ ಅನ್ಸುತ್ತಾ ಅಂತ?
ನಾನು ಹೇಳಿಲ್ವಾ ನಮ್ಮ ಮಾಜಿ ನಾಯಕರ ಮಾತು ಸ್ಟೇಟ್ಮೆಂಟ್? ಇಂಥದ್ರಲ್ಲಿ ಮಾಜಿ ನಾಯಕರು ಗೌರವಯುತವಾದಂತ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು. ಅವರೇ ಪ್ರಚೋದನೆ ಬರ್ತಕ್ಕಂಥ ರೀತಿಯಲ್ಲಿ ಏನೋ ಮುಸಲ್ಮಾನರನ್ನೇ ಓಲೈಸ್ತಾರೆ ಇವರು ಅಂತಕ್ಕಂಥ ರೀತಿಯಲ್ಲಿ, ಆ ರೀತಿಯಲ್ಲಿ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವರಂತವ್ರಿಂತ ಹೇಳಿಕೆ ಕೊಟ್ಟಾಗಲೇ ಇವೆಲ್ಲ ಪ್ರಚೋದನೆ ಜಾಸ್ತಿ ಆಯ್ತದೆ.
Thank you.